I P L season ಹದಿನೆಂಟಕ್ಕಾಗಿ ನಡೆದ ಮೆಗಾ ಹರಾಜಿನಲ್ಲಿ RCB ಖರೀದಿ ಮಾಡಿರೋ ಆಟಗಾರರ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ಇನ್ನೂ ಕೂಡ ನಡೆಯುತ್ತಲೇ ಇದೆ. ಈ ಬಾರಿ RCB ಉತ್ತಮ ತಂಡವಾಗಿ ಕಾಣುತ್ತಿದೆಯಾ ಅಥವಾ ಈ ಸಲವೂ ಕೂಡ ಸಮತೋಲನದಿಂದ ಕೂಡಿದೆಯಾ ಇಲ್ವಾ ಅನ್ನೋ ವಿಚಾರವಾಗಿ ಯಾವುದೇ ಕ್ಲಾರಿಟಿ ಅಭಿಮಾನಿಗಳಲ್ಲಿ ಸಿಗುತ್ತಿಲ್ಲ. ಇದರ ಜೊತೆಯಲ್ಲಿ RCB ಅಭಿಮಾನಿಗಳಿಗೆ ಇನ್ನೂ ಹಲವು ಕ್ಲಾರಿಟಿಗಳು ಸಿಗದೆ ಇರೋ ವಿಚಾರ ಅಂದ್ರೆ ಅದು RCB ಕ್ಯಾಪ್ಟನ್ ಯಾರು ಮತ್ತು ಸಿರಾಜ್ ಅವರನ್ನು RCB ಯಾಕೆ ಉಳಿಸಿಕೊಳ್ಳಲಿಲ್ಲ ಅನ್ನೋ ವಿಚಾರವಾಗಿ. ಆದ್ರೆ ಈ ವಿಚಾರವಾಗಿ ಇದೀಗ ಆರ್ ಸಿ ಬಿಯ ಡೈರೆಕ್ಟರ್ ಮೋ ಬಬಾಟ್ ಮಾತನಾಡಿದ್ದು, ಈ ಎರಡು ವಿಚಾರವಾಗಿ ಕ್ಲಾರಿಟಿ ನೀಡೋ ಜೊತೆಯಲ್ಲಿ Virat Kohli ಬಗ್ಗೆಯೂ ಮಾತನಾಡಿದ್ದಾರೆ. ಹೌದು, ಇತ್ತೀಚೆಗೆ ಕ್ರಿಕ್ ಇನ್ಫೋಗೆ ಮಾತನಾಡಿರೋ ಮೋ ಬಬಾಟ್ ಇಂಟರ್ವ್ಯೂನಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಮೊದಲನೆಯದು, R C B captain decide ಆಗಿದ್ಯಾ, Virat Kohli ಯೇ R C B ಕ್ಯಾಪ್ಟನ್ ಅನ್ನೋ ವಿಚಾರ ಆದ್ರೆ, ಎರಡನೆಯದು ಸಿರಾಜ್ ಅವರನ್ನು ಆರ್ ಸಿ ಬಿಯಲ್ಲಿ ಯಾಕೆ ಉಳಿಸಿಕೊಳ್ಳಲಿಲ್ಲ, ಆರ್ ಟಿ ಎಂ ಕಾರ್ಡ್ ಯಾಕೆ ಬಳಸಲಿಲ್ಲ ಅನ್ನೋ ವಿಚಾರವಾಗಿ ಪ್ರಶ್ನೆಯನ್ನು ಮಾಡಲಾಗಿತ್ತು. ಈ ವಿಚಾರವಾಗಿ ಮಾತನಾಡಿದ ಮೋ ಬಬಾಟ್, ನಾವು ಸಿರಾಜ್ ಉಳಿಸಿಕೊಳ್ಳದೆ ಇರೋ ವಿಚಾರವಾಗಿ ತುಂಬಾನೇ ಕಷ್ಟವಾಗಿತ್ತು, ಮೈಂಡ್ನಲ್ಲಿ ಉಳಿಸಿಕೊಳ್ಳುವುದು ಇತ್ತು. ಆದ್ರೆ ಭುವನೇಶ್ವರ್ ಕುಮಾರ್ ನಮ್ಮ ಲಿಸ್ಟ್ನಲ್ಲಿ ಮೊದಲ ಆಯ್ಕೆಯಾಗಿತ್ತು. ಅದಕ್ಕೆ ಕಾರಣ ಚಿನ್ನಸ್ವಾಮಿ ಸ್ಟೇಡಿಯಂನ ಪಿಚ್ಗೆ ಯಾರ ಬೌಲಿಂಗ್ ಸೂಟ್ ಆಗಲಿದೆ ಅನ್ನೋದು ಆಗಿತ್ತು. ಆ ಲಿಸ್ಟ್ನಲ್ಲಿ ಭುವನೇಶ್ವರ್ ಕುಮಾರ್ ಮೊದಲಿಗೆ ನಿಂತಿದ್ರು. ನಮಗೆ ಈ ಪಿಚ್ಗೆ ಕೇವಲ ಪೇಸ್ ಮಾತ್ರ ಸಾಕಾಗುತ್ತಿರಲಿಲ್ಲ, ಇನ್ ಸ್ವಿಂಗ್ ಮತ್ತು ಔಟ್ ಸ್ವಿಂಗ್ ಮಾಡೋ ಬೌಲರ್ಗಳು ಬೇಕಾಗಿತ್ತು. ಹೀಗಾಗಿ ಭುವನೇಶ್ವರ್ ಕುಮಾರ್ ಮೊದಲ ಆಯ್ಕೆಯಾಗಿತ್ತು. ಇನ್ನು ಅನುಭವ ಕೂಡ ಬೇಕಾಗಿದ್ರಿಂದ ನಮಗೆ ಭುವನೇಶ್ವರ್ ಕುಮಾರ್ ಸಿಕ್ಕಿದ್ದರಿಂದ ಮತ್ತೆ ಸಿರಾಜ್ ಖರೀದಿಗೆ ನಾವು ಹೋಗಲಿಲ್ಲ ಅನ್ನೋ ಮಾತನ್ನ ಮೋ ಬಬಾಟ್ ಹೇಳಿಕೊಂಡಿದ್ದಾರೆ. ಇನ್ನು RCB ಕ್ಯಾಪ್ಟನ್ ವಿಚಾರದಲ್ಲಿ ಇನ್ನು ಯಾವುದೇ ಆಯ್ಕೆ ನಿರ್ಧಾರವಾಗಿಲ್ಲ, ಎಲ್ಲವೂ ಕೂಡ ಓಪನ್ ಆಗಿದೆ. ಈ ವಿಚಾರದಲ್ಲಿ Virat Kohli ಜೊತೆಯಲ್ಲಿ ನಿರಂತರ ಸಂಪರ್ಕದಲ್ಲಿ ನಾವು ಇದ್ದೇವೆ. ಅವರು ನಮ್ಮ ಕೋರ್ ಟೀಮ್ನ ಪಿಲ್ಲರ್. ಹರಾಜಿನ ವೇಳೆಯಲ್ಲೂ ಸಹ ನಾವು ಅವರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದೆವು. ಆದ್ರೆ ಕ್ಯಾಪ್ಟನ್ಸಿ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಆದ್ರೆ ಎರಡು ದಿನಗಳಿಂದ Virat ಕಡೆಯಿಂದ ಒಂದಿಷ್ಟು ಗರಂ ಆದ ಮೆಸೇಜ್ಗಳು ಬಂದಿವೆ ಅನ್ನೋ ಮಾತನ್ನ ಹೇಳಿದ್ದು, ಏನು ಮೆಸೇಜ್ ಅನ್ನೋದ್ರ ಬಗ್ಗೆ ಮೋ ಬಬಾಟ್ ರಿವೀಲ್ ಮಾಡಿಲ್ಲ. ಆದ್ರೆ ಸದ್ಯ Kohli ಮೆಸೇಜ್ ಕುತೂಹಲ ಮೂಡಿಸಿದ್ದು, Virat Kohli ಯೇ ಆರ್ ಸಿ ಬಿಯ ಕ್ಯಾಪ್ಟನ್ ಆಗೋ ಬಗ್ಗೆ ಹೇಳಿಕೊಂಡಿದ್ದಾರಾ ಅನ್ನೋದು ಸಹ ಗೊತ್ತಿಲ್ಲ. ಸದ್ಯ R C B direct ಮೋ ಬಬಾಟ್ ಇದೀಗ ಸಿರಾಜ್ ಮತ್ತು RCB ಕ್ಯಾಪ್ಟನ್ಸಿ ವಿಚಾರವಾಗಿ ಮಾತನಾಡಿದ್ದು, ಸದ್ಯ ಎಲ್ಲರಿಗೂ ಕ್ಯಾಪ್ಟನ್ ಯಾರಾಗಲಿದ್ದಾರೆ ಅನ್ನೋ ಕುತೂಹಲ ಮೂಡಿರೋದಂತೂ ನಿಜ.